ಆ ವಾರದಂಗೆ ಆಡ್ತಿರ್ತಾನೆ, ಮೈಯಲ್ಲೆಲ್ಲ ಕಜ್ಜಿ ಗುಳ್ಳೆ ಗಾಯ, ಎಷ್ಟು ಹಾಸ್ಪಿಟ್ಲಿಗೆ ಹೋದ್ರೂ ಹುಷಾರಾಗ್ತಾ ಇರಲ್ಲ, ಮದುವೆ ಒದಗ್ತಾ ಇರಲ್ಲ, ಮತ್ತೆ ವ್ಯಾಪಾರ ವ್ಯವಹಾರಗಳು ವೃದ್ಧಿ ಆಗ್ತಾ ಇರಲ್ಲ, ವಿದ್ಯಾಭ್ಯಾಸದಲ್ಲಿ ಅರ್ಧ ಬರ್ಧ ಆಗ್ತಾ ಇರ್ತಕ್ಕಂಥದ್ದು. ಸರ್ಪ ಆಡ್ದಂಗೆ ಆಡಿ ಬಿದ್ದು ಒದ್ದಾಡ್ತಾ ಇರೋದು, ತಲೆ ಮೇಲೆ ಕೈ ಇಟ್ಕೊಂಡು ಎಲ್ಲರೂ ಒಂದು ಸೌಂಡ್ಗಳನ್ನ ಕೇಳಿದಾಗ, ಮ್ಯೂಸಿಕ್ಗಳನ್ನ ಕೇಳಿದಾಗ, ಜಾತ್ರೆ ಸಮಾರಂಭಗಳನ್ನು ಕೇಳಿದಾಗ ಅಲ್ಲಿ ಬಿದ್ದು ಒದ್ದಾಡೋ ಅಂಥದ್ದು. ಕ್ಷೇತ್ರದಲ್ಲಿ ತಗೊಂಡು ಬಂದಾಗ ಒಂದೇ ಒಂದು 1001 ರೂಪಾಯಿಯನ್ನ ಖರ್ಚು ಮಾಡೋದ್ರ ಮೂಲಕವಾಗಿ ಆ ಸರ್ಪಕಟ್ಟನ್ನು ನಿವಾರಣೆ ಮಾಡಿ ಕ್ಷಣ ಮಾತ್ರದಲ್ಲಿ ಅವರು ಆ ಶರೀರದಲ್ಲಿದ್ದಂತಹ ನಾಗಪಿಶಾಚಿ ದೋಷ ನಿವಾರಣೆ ಆದದ್ದು, ನಾಗದೋಷ ನಿವಾರಣೆ ಆದದ್ದು, ಇವೆಲ್ಲ ನಿವಾರಣೆ ಆದಾಗ ಅವನಿಗೆ ವ್ಯಾಪಾರ ವ್ಯವಹಾರ ಮದುವೆ ಮುಂಜೆ ಎಲ್ಲವೂ ಕೂಡ ಒದಗಿ ಬಂದಂಥದ್ದು.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ಶರಣಾರ್ಥಿ ವೀಕ್ಷಕರೇ, ಇಲ್ಲಿ ಸರ್ಪಕಟ್ಟು ಅನ್ನುವಂಥ ವಿಚಾರ ದೊಡ್ಡ ವಿಚಾರ ಇದೆ. ಈ ನಾಗ ಪಿಶಾಚಿಗಳಂತಹ ಸಮಸ್ಯೆಗಳು ಬಂದಾಗ, ಸರ್ಪದೋಷಗಳು ಬಂದಾಗ, ಯಾವ ಮನುಷ್ಯ ಸತ್ತಾಗ ಮುಕ್ತಿ ಇಲ್ದಲೇ ಅವನು ಪಿಶಾಚಿ, ದೆವ್ವ, ಪೀಡೆ ಪಿಶಾಚಿಗಳಾಗಿ ಈ ಯಾವ ರೀತಿಯಲ್ಲಿ ಕಾಡ್ತಾನೋ ಅದೇ ರೀತಿಯಾಗಿ ಸರ್ಪಗಳನ್ನು ನಾವು ಒಡೆದಂತಹ ಪರಿಸ್ಥಿತಿಯಲ್ಲಿ, ಸರ್ಪಗಳನ್ನು ಅನಾವಶ್ಯಕವಾಗಿ ಸಾಯಿಸಿದಂತಹ ಪರಿಸ್ಥಿತಿಯಲ್ಲಿ ಅವು ಕೂಡ ಪಿಶಾಚಿಗಳಾಗೋದುಂಟು. ಆ ಪಿಶಾಚಿಗಳ ಕಾಟ, ಸರ್ಪ ಪಿಶಾಚಿಯ ಕಾಟ, ನಾಗಪಿಶಾಚಿಯ ಕಾಟ, ಸರ್ಪದೋಷಗಳು, ಈ ರೀತಿ ಸರ್ಪದೋಷಗಳು ಬಂದಾಗ ಅನೇಕ ಹೋಮ ಹವನಾದಿಗಳನ್ನು ಮಾಡಿಸ್ತಾರೆ, ನೇರುಪಾಗಲ್ಲ. ಅನೇಕ ದೇವಾಲಯಗಳನ್ನು ತಿರುಗ್ತಾರೆ, ಅಲ್ಲೂ ನೇರುಪಾಗಲ್ಲ. ಆ ವಾರದಂಗೆ ಆಡ್ತಿರ್ತಾನೆ, ಮೈಯಲ್ಲೆಲ್ಲ ಕಜ್ಜಿ ಗುಳ್ಳೆ ಗಾಯ, ಎಷ್ಟು ಹಾಸ್ಪಿಟ್ಲಿಗೆ ಹೋದ್ರೂ ಹುಷಾರಾಗ್ತಾ ಇರಲ್ಲ, ಮದುವೆ ಒದಗ್ತಾ ಇರಲ್ಲ, ಮತ್ತು ವ್ಯಾಪಾರ ವ್ಯವಹಾರಗಳು ವೃದ್ಧಿ ಆಗ್ತಾ ಇರಲ್ಲ, ವಿದ್ಯಾಭ್ಯಾಸದಲ್ಲಿ ಅರ್ಧ ಬರ್ಧ ಆಗ್ತಾ ಇರ್ತಕ್ಕಂಥದ್ದು. ಇದೆಲ್ಲ ನಾವು ಉದಾಹರಣೆ ತಗೊಂಡ ಮತ್ತೆ ಸರ್ಪ ಆಡ್ದಂಗೆ ಆಡಿ ಬಿದ್ದು ಒದ್ದಾಡ್ತಾ ಇರೋದು, ತಲೆ ಮೇಲೆ ಕೈ ಇಟ್ಕೊಂಡು ಎಲ್ಲರೂ ಒಂದು ಸೌಂಡ್ಗಳನ್ನು ಕೇಳಿದಾಗ, ಮ್ಯೂಸಿಕ್ಗಳನ್ನ ಕೇಳಿದಾಗ, ಜಾತ್ರೆ ಸಮಾರಂಭಗಳನ್ನು ಕೇಳಿದಾಗ ಅಲ್ಲಿ ಬಿದ್ದು ಒದ್ದಾಡೋ ಅಂಥದ್ದು. ಇದೆಲ್ಲ ಉದಾಹರಣೆಗಳನ್ನು ತಗೊಂಡು ಬಂದಂಥ ಕ್ಷೇತ್ರದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ತಗೊಂಡು ಬಂದಾಗ ಒಂದೇ ಒಂದು 1001 ರೂಪಾಯಿಯನ್ನು ಖರ್ಚು ಮಾಡೋದ್ರ ಮೂಲಕವಾಗಿ ಆ ಸರ್ಪಕಟ್ಟನ್ನು ನಿವಾರಣೆ ಮಾಡಿ ಕ್ಷಣ ಮಾತ್ರದಲ್ಲಿ ಅವರು ಆ ಶರೀರದಲ್ಲಿದ್ದಂತಹ ನಾಗಪಿಶಾಚಿ ದೋಷ ನಿವಾರಣೆ ಆದದ್ದು, ನಾಗದೋಷ ನಿವಾರಣೆ ಆದದ್ದು, ಇವೆಲ್ಲ ನಿವಾರಣೆ ಆದಾಗ ಅವನಿಗೆ ವ್ಯಾಪಾರ, ವ್ಯವಹಾರ, ಮದುವೆ, ಮುಂಜೆ ಎಲ್ಲವೂ ಕೂಡ ಒದಗಿ ಬಂದಂಥದ್ದು. ನಿಮ್ಮ ಉದಾಹರಣೆ ಸಮೇತವಾಗಿ ನಾವು ನಮ್ಮ ಒಂದು ಮಾಧ್ಯಮದ ಮೂಲಕವಾಗಿ ತೋರಿಸುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ವಿ. ಹೀಗೆ ಸರ್ಪಕಟ್ಟು ಅನ್ನುವಂಥದ್ದು ಬಹಳ ವಿಶೇಷ. ಇನ್ನು ತುಂಬ ವಿಚಾರಗಳಿದೆ ಸರ್ಪಕಟ್ಟಿನ ಬಗ್ಗೆ. ಒಂದೊಂದೇ ಅನುಭವ ಆದಂಗೆ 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 ನಿಮ್ಮೆಲ್ಲರಿಗೂ ಮುಂದೆ ನಾನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಈ ರೀತಿ ಯಾರಿಗೇ ಸಮಸ್ಯೆಗಳಿರಲಿ, ಚರ್ಮವ್ಯಾಧಿತ್ವ ಇರಲಿ, ಕಜ್ಜಿ, ಗುಳ್ಳೆ, ಗಾಯ, ಗಬಟೆ, ಮತ್ತು ಬಿದ್ದು ಒದ್ದಾಡೋದು, ಸರ್ಪಾಡ್ದಂಗೆ ಆಡೋದು, ಹರಿದಾಡೋದು, ಮತ್ತು ಕೂಗಾಡೋದು, ಆವೇಶ ಆದಂಗೆ ಆಡೋದು, ಅಂಥ ಸಮಸ್ಯೆಗಳು ಯಾರೇ ಇರಲಿ ಬನ್ನಿ ನಮ್ಮ ಕ್ಷೇತ್ರಕ್ಕೆ, ನಾವು ರೆಡಿ ಮಾಡೋಣ. ಸರ್ಪಕಟ್ಟು ನಿವಾರಣೆ ಆಗುತ್ತೆ, ಒಳ್ಳೆಯದಾಗಲಿ.
ನನ್ನ ಹೆಸರು ವಾಸುದೇವ್ ಅಂತ. ನಾನು ಬ್ಯಾಂಗ್ಳೂರಿಂದ ಬರ್ತಾ ಇರೋದು. ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ಗುರೂಜಿನವರು ಫೋನ್ ಮಾಡಿದೆ, ಬನ್ನಿ ಇಲ್ಲಿ ಶುಕ್ರವಾರ ಮಂಗಳವಾರ ತಾಳೆಗರಿ ಶಾಸ್ತ್ರ ಇರುತ್ತೆ ಅಂದಿದ್ದರು. ತಾಳೆಗರಿ ಶಾಸ್ತ್ರ ಬಂದು ಕೇಳಿದೆ. ಇವರು ತಾಳೆಗರಿ ನೋಡ್ಬಿಟ್ಟು ನಿಮಗೆ ಸರ್ಪದೋಷ ಇದೆ, ಇದು ನಮ್ಮ ತಾತ ಮುತ್ತಾತದಿಂದ ಕಾಲದಿಂದ ಇದೆ ಇದು, ನೀವು ಬಂದು 5 ವಾರ ತಡೆ ಹೊಡೆಸಿ ಸರ್ಪ ಕಟ್ಟು ಹೊಡ್ಸ್ಕೊಳ್ಳಿ ಸರಿಯಾಗುತ್ತೆ ಅಂದರು. ತಾಳೆಗರಿ ಶಾಸ್ತ್ರ ನಾನು ಕೇಳಬೇಕು ಅಂದ್ಕೊಂಡೇ ಇದ್ದಿದ್ದು, ಎಲ್ಲೆಲ್ಲಿ ಹೋದ್ರೂ ನಮ್ಗೆ ಸಿಗ್ತಾ ಇರಲಿಲ್ಲ ಅದು. ಇಲ್ಲಿ ಯೂಟ್ಯೂಬಲ್ಲಿ ನೋಡಿದ್ಮೇಲೆ ಬಂದು ತಾಳೆಗರಿ ಶಾಸ್ತ್ರ ಕೇಳಬೇಕು ಅಂತಲೇ ನಾನು ಬ್ಯಾಂಗ್ಳೂರಿಂದ ಬಂದಿದ್ದಿದ್ದು. ಅವತ್ತು ಬಂದು ಕೇಳಿದ್ಮೇಲೆ ಅವರು ತಾಳೆಗರಿ ಶಾಸ್ತ್ರ ಎತ್ತಿದ್ರು, ನೋಡ್ಬಿಟ್ಟು ಹೆಸ್ರು ಕೇಳ್ತಿದ್ದಂಗೆ ಈ ಥರ ಸರ್ಪದೋಷ ಇದೆ, ನಿಮ್ಮ ಮನೇಲಿ ಯಾರೋ ಹಾವು ಹೊಡೆದಾಕಿದ್ದಾರೆ ಅಂದರು. ನಮ್ಮೂರಲ್ಲಿ ಇರ್ಬೇಕಾದ್ರೆ ಹಾವು ಹೊಡೆದಾಕಿದ್ರು, ನಮ್ಮ ದೊಡ್ಡಪ್ಪ ಅವ್ರು ಯಾರ ಕೈ ಹೊಡ್ಸೋಗಿದ್ರು. ಇದರಿಂದ ನಮಗೆ ಸರ್ಪ ಇದಾಗಿ ಯಾವುದು ಕೆಲಸ ಕಾರ್ಯಗಳು ಯಾವುದು ಇದಾಗ್ತಾ ಇರಲಿಲ್ಲ. ಒಂಥರ ಮನಸ್ಸೆಲ್ಲ ಚಂಚಲ, ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಈ ಥರ ಆಗ್ತಾಯಿತ್ತು. ಈಗ ಸ್ವಲ್ಪ ಪರವಾಗಿಲ್ಲ. ಹೋದ ವಾರ ಬಂದಿದೆ, ಇದು 7ನೇ ವಾರ.
ಇಲ್ಲಿ ಅವರು ತಾಳೆಗರಿ ಶಾಸ್ತ್ರಕ್ಕೆ ಬಂದಾಗ ಅವರು ನಾವು ತಾಳೆಗರಿ ಎತ್ತಿ ನೋಡಿದಾಗ ಅವರು ಪೂರ್ವಿಕರದು ಸರ್ಪವನ್ನು ಸಾಯಿಸಿರುವಂಥದ್ದು ಅಲ್ಲಿ ತಾಳೆಗರಿಲಿ ಬಂತು. ಅದು ಹೌದೇನಪ್ಪ, ಇದು ಈ ರೀತಿಯಾಗಿ ಬರ್ತಾ ಇದೆ ಅಂತ ನಾವು ಕೇಳೋದಕ್ಕೆ, ಹೌದು ಗುರುಗಳೇ, ಅದು ಸತ್ಯ. 25 ವರ್ಷಗಳ ಹಿಂದೆ ಸರ್ಪವನ್ನು ನಮ್ಮ ಮನೆಯವರು ಸಾಯಿಸಿದ್ರು. ಹಾಗಾಗಿ ನಮ್ಮ ಮನೇಲಿ ಯಾರೂ ಕೂಡ ಮದುವೆ ಮುಂಜಿಗಳು ಒದಗ್ತಾ ಇಲ್ಲ, ನಮ್ಮ ಮನೇಲಿ ಮಂಗಳ ಕಾರ್ಯಗಳು ಆಗ್ತಾ ಇಲ್ಲ ಅನ್ನೋ ಅಂಥ ವಿಚಾರ ತಾಳೆಗರಿಲಿ ಇತ್ತು. ಅದನ್ನು ಹೌದೇನಪ್ಪ ಅಂತ ಕೇಳಿದಾಗ, ಹೌದು ಇದು ಸತ್ಯ, ನಮಗೆ ತುಂಬ ಖುಷಿ ಆಯಿತು ಗುರುಗಳೇ ಅಂತ ಅವ್ರು ಹೇಳಿ, ಮತ್ತು ಅಲ್ಲಿ ತಾಳೆಗರಿ ಸೂಚಿಸಿತ್ತು, ಸರ್ಪಕಟ್ಟು ನಿವಾರಣೆಯನ್ನು ಆಗಬೇಕು ಇವ್ರಿಗೆ. ಆ ಸರ್ಪಗ್ರಹ ದೋಷ ನಿವಾರಣೆ ಆದರೆ ಮದುವೆ ಮುಂಜಿ ಒದಗುತ್ತೆ ಮತ್ತು ಕೋರ್ಟು ಕಚೇರಿ ವಿಚಾರಗಳು ಬಗೆಹರಿಯುತ್ತೆ ಕಣಪ್ಪ ಅಂತ. ಆಯಿತು, ಈಗ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಒಂದು ವಾರ ಬಂದರು, ಈ ವಾರಲ್ಲೇ ಅವ್ರಿಗೆ ಒಂದು ಪಾಸಿಟಿವ್, ತುಂಬ ಖುಷಿಯಾಗಿ ಬಂದಿದ್ದಾರೆ.
ನನಗೆ ಚಿಕ್ಕಮಂಗ್ಳೂರಲ್ಲಿ ನಾನು ಫೀಲ್ಡ್ ವರ್ಕ್ ಮಾಡ್ತೀನಿ. ಅಲ್ಲಿ ಕೆಲವರು ಯಾರೋ ಬಂದಿದ್ರಂತೆ ಇಲ್ಲಿಗೆ. ಅವ್ರು ನನಗೆ ಮೊಬೈಲ್ ನಂಬರ್ ಕೊಟ್ಟರು ಗುರೂಜಿ ಅವ್ರದ್ದು. ಅವರು ನಾನು ಫೋನ್ ಮಾಡಿಕೊಂಡೆ. ಫೋನ್ ಮಾಡ್ಕೊಂಡು ಮಂಗಳವಾರ ಮತ್ತು ಶುಕ್ರವಾರ ತಾಳೆಗರಿ ಶಾಸ್ತ್ರ ಹೇಳ್ತೀವಿ ಅಂತ ಹೇಳಿದರು. ಹಾಗಾಗಿ ಮತ್ತು ನನಗೆ ಕೋರ್ಟ್ ಸಮಸ್ಯೆ ಸ್ವಲ್ಪ ಇತ್ತು. ಅದ್ರದ್ದು ಬಗ್ಗೆ ಪ್ರಶ್ನೆ ಎಲ್ಲ ಕೇಳಿ ಬಂದಾಗ ಈಗ ಮೊನ್ನೆ ಕೋರ್ಟ್ ಇತ್ತು, ಅದು ಸ್ವಲ್ಪ ನಮಗೆ ನಮ್ಮಂತೆ ಆಗೋ ಥರ ಇದೆ, ಅದು ಸಮಸ್ಯೆ ಪರಿಹಾರ ಆಗ್ತಿದೆ. ಮತ್ತು ಇವಳಿಗೆ ಸ್ಕಿನ್ ಅಲರ್ಜಿ ಇತ್ತು ನನ್ನ ಮಗಳಿಗೆ, ಅದು ಸ್ವಲ್ಪ ಈಗ ಪರಿಹಾರ ಆಗಿದೆ 2 ವಾರಕ್ಕೆ. ನಂಬಿಕೆ ಇದೆ, ಹೌದು, ನಮಗೆ ನಂಬಿಕೆ ಇದೆ.
ನನ್ನ ಹೆಸರು ಪದ್ಮಿನಿ ಅಂತ. ನಾನು ಚಿಕ್ಕಮಂಗ್ಳೂರಿಂದ ಬಂದಿರೋದು. ನನಗೆ ಸ್ಕಿನ್ ಅಲರ್ಜಿ ಇತ್ತು. ಇಲ್ಲಿ ಯಾರೋ ಹೇಳಿದರು ಅಂತ ಬಂದ್ವಿ ಇಲ್ಲಿಗೆ. ಆವಾಗ ಸ್ವಲ್ಪ ಕಡಿಮೆ ಆಯಿತು. ಒಂದು ವಾರದಲ್ಲೇ ಸ್ವಲ್ಪ ಕಡಿಮೆ ಆಯಿತು. ಸರ್ಪ ಕಟ್ಟು ಒಂದು ವಾರಕ್ಕೆ ಸ್ವಲ್ಪ ಕಡಿಮೆ ಆಗಿದೆ.
ಚಿಕ್ಕಮಂಗ್ಳೂರಿಂದ ಅವ್ರ ತಾಯಿ ಬರ್ತಾರೆ. ತಾಯಿ ಬಂದು ಮಗಳದು ಮತ್ತು ಕೋರ್ಟಿಂದು ಪ್ರಶ್ನೆ ಹಾಕಿಸಿದಾಗ ತಾಳೆಗರಿ ಒಳಗೆ ಅಲ್ಲಿ ಆ ತಾಳೆಗರಿ ಎತ್ತಿದ್ದು ನೋಡಿದಾಗ ಅವ್ರಿಗೆ ಸರ್ಪದೋಷ ಉಂಟು. ಆ ಸರ್ಪದೋಷದಿಂದ ಅವ್ರಿಗೆ ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳು ಊನಾಗ್ತಾಯಿದ್ದು, ಮತ್ತು ಮಗಳಿಗೆ ಮುಖದಲ್ಲಿ ಆ ಮುಖನೇ ನೋಡೋಕ್ಕಾಗ್ತಿರಲಿಲ್ಲ, ಪೂರ್ತಿ ಉತ್ತ ಹೇಗೆ ಕಟ್ಟುತ್ತೋ ಹಾಗೆ ಕಟ್ಬಿಟ್ಟಿತ್ತು ಮುಖದಲ್ಲೆಲ್ಲ. ಆ ಉತ್ತದ ಭಾವ ಎಲ್ಲ ಹೋಗಿದೆ ಆ ಮಗುಗೀಗ ಒಂದೇ ವಾರಕ್ಕೆ. ಈ ವಾರ ಆ ಮಗು ಮುಖ ಎಲ್ಲ ಸಾಫ್ಟ್ ಆಗಿದೆ. ಆ ಮಗುನ ಮುಖ ನೋಡೋಕ್ಕೆ ಆಗ್ತಿರ್ಲಿಲ್ಲ, ಈಗ ಚೆನ್ನಾಗಿದೆ, ಅದು ಸೂಪರಾಗಿದೆ. ಆ ತಾಳೆಗರಿಲಿ ಯಥಾಪ್ರಕಾರ ಇದು ಸರ್ಪದೋಷ ಅಂತ ಹೇಳಿತ್ತು. ಹೌದು ಬುದ್ಧಿ, ನಾವು ಸರ್ಪ ಆಚರಣೆ ಕೈ ಬಿಟ್ಟಿದ್ದು, ಈಗ ಸರ್ಪ ಆಚರಣೆ ಮಾಡೋಕ್ಕೆ ಅಂತ ಹೊರಟಿದ್ದೀವಿ, ನಮ್ಗೆ ಒಳ್ಳೇದಾಗ್ತಾಯಿದೆ. ಒಂದೇ ವಾರಕ್ಕೆ ಅವರು ತುಂಬ ಖುಷಿಯಾಗಿ ಬಂದಿದ್ದಾರೆ. ಮುಖ ತಗೊಳ್ಳ ಪಾಪ, ಮುಖ ತಗೊಳ್ಳ.
ನಂಗೆ ಒಂದು ಅನುಮಾನ, ಚೀಟಿ ಏನಾದ್ರು ವ್ಯತ್ಯಾಸ ಕೊಟ್ರ ಅಂತ ನಂಗೇನು ಅರ್ಥ ಆಗ್ತಾ ಇಲ್ಲ. 30, 40, 30ರ ಮೇಲೆ ದಾಟ.
ನಾನು ಶಂಕರ್ ಜಾಧವ್ ಅಂತ ಹೇಳಂದು ಹುಬ್ಳಿಯಿಂದ ಬರ್ತಾ ಇರೋದು. ನನಗೆ ಈ ಕ್ಷೇತ್ರದ ಬಗ್ಗೆ ಯಾವುದೂ ಗೊತ್ತಿರಲಿಲ್ಲ. ಯಾರೋ ಯೂಟ್ಯೂಬ್ನಲ್ಲಿ ನೋಡಿ ನಾನು ನಮ್ಮ ಬೇಕಾದವರೊಬ್ಬರು ಹೇಳಿದರು, ಇಂಥಲ್ಲಿ ಹಿಂಗಿದೆ ಹೋಗಿ ಬಾ ಒಂದ್ಸರಿ, ಯಾಕೆ ನೀ ತುಂಬ ಕಷ್ಟದಲ್ಲಿದ್ದೀಯ, ಎಲ್ಲ ಕೆಲಸನೂ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತೀಯ, ಅಲ್ಲಿ ಒಂದು ಸರಿ ಒಂದು ಹೋಗಿ ಬಾ ನೋಡೋಣ ಏನಾಗತ್ತೆ ಆಗಲಿ, ಇಷ್ಟೆಲ್ಲ ಕಡೆ ಅಡ್ಡಾಡಿದಿ ಎಲ್ಲೂ ಆಗಿಲ್ಲ ಅಂತಂದಮೇಲೆ ಅಲ್ಲೊಂದು ಸರಿ ಹೋಗಿ ಬಾ ಅಂತಂದರು. ಒಂದು ಸರಿ ಬಂದು ಗುರೂಜಿಗೆ ಭೇಟಿಯಾಗಿ ಹೋದ್ವಿ ನಾವು ಇಲ್ಲಿ ಮಂಗಳವಾರ ಬಂದು ಅದು ತಾಳೆಗೆರೆ ಇದರಲ್ಲಿ ಪ್ರಶ್ನೆ ಮಾಡಿದ್ವಿ. ಇಲ್ಲಿ ಮಟ್ಟ ಅಂದ್ರೆ ನಾನು ಹಾಗೆ ಎಲ್ಲ ಕೆಲಸ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಯಾವ ಎಲ್ಲ ಕೆಲಸ ನಿಂತು ಹೋಗಿದ್ವು ಅವೆಲ್ಲ ಹಾಗೆ ಒಂದೊಂದು ಒಂದೊಂದು ಚಾಲು ಆಗ್ತಾ ಇದ್ದಾವೆ. ಈಗ ನನ್ನ ಪರಿಹಾರ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮನೂ ಆಶೀರ್ವಾದ ಮಾಡಿದಾಳೆ, ಪರಿಹಾರ ಆಗ್ತೈತಿ ಅಂತೇಳಂದು. ಈಗ ನಿನ್ನೆ ರಾತ್ರಿ ಬರ್ತಾ ಇರ್ಬೇಕಾದ್ರೆ ಒಂದು ಕೆಲಸ ಬಂತು ಕೈಯಲ್ಲಿ. ಅದು ಇವತ್ತು ಸಾಯಂಕಾಲ ಹೋದ್ಮೇಲೆ ಅದು ಕೆಲಸ ಆಗುತ್ತೆ ಅಂತ ನಾನು ನಂಬಿಕೆಯಿಂದ ಹೊಂಟಿದ್ದೀನಿ. ತುಂಬ ದಿನದಿಂದ ಪೆಂಡಿಂಗ್ ಇತ್ತು ಸರ್ ಅದು. ಅದು ಏನು ನಾವು ಹೇಳೋಕ್ಕಾಗಂಗಿಲ್ಲ, ಭಾಳ ಕಷ್ಟದಲ್ಲೇ ಇದ್ವಿ. ಅದೇ ಹೇಳಿದಲ್ಲ ನಾನು ಇವಾಗ ನಮ್ಮ ಫ್ರೆಂಡ್ ಒಬ್ರು ಯಾರೋ ಹೇಳಿದ್ರು, ಎಲ್ಲೆಲ್ಲೋ ಅಡ್ಡಾಡಿದೀಯ, ಇಲ್ಲೊಂದು ಸರಿ ಹೋಗಿ ಬಾ ನೋಡೋಣ ಅಂತ. ಇಲ್ಲಿ ಬಂದಮೇಲೆ ನಮ್ಗೆ ಚಲೋ ಆಗಿದೆ. ಎಲ್ಲರೂ ಅಂಥ ಪ್ರಾಬ್ಲಮ್ ಇದ್ದವ್ರು ಇಲ್ಲಿ ಬಂದು ಸೇವೆ ಮಾಡಿ ಹೋಗೋಕೆ ಅಡ್ಡಿ ಇಲ್ಲ ಅಂತ ನನ್ನ ಅಭಿಪ್ರಾಯ. ಆಮೇಲೆ ಅವ್ರದ್ದು ಏನು ಅಂತ ಅವ್ರಿಗೆ ಬಿಟ್ಟಿದ್ದದು. ನನ್ನ ಪ್ರಕಾರ ಮಾತ್ರ ಇಲ್ಲಿ ಬಂದರೆ ಒಳ್ಳೇದಾಗತ್ತೆ ಅಂತ ಅನ್ನೋದು. ಹಾಂ, ಅವ್ರು ತಾಳೆಗರಿ ನೋಡಿ ಹೇಳಿದಾಗ ಅದನ್ನು ಏನು ಎರಡು ಲೈನ್ನಲ್ಲೇ ಇದ್ದಿದ್ದನ್ನು ಅವ್ರು ಹೇಳಿದ್ರೆ, ನನ್ನ ಒಂದು 25 ವರ್ಷದಿಂದ ಏನು ನಡೆದಿತ್ತು ನನ್ನ ಜೀವನದಲ್ಲೇ ಅದು ಎರಡು ಲೈನ್ದಲ್ಲೇ ಅವರೆಲ್ಲ ನನಗೆ ಅದನ್ನು ಹೇಳಿದ್ರು. ಆವಾಗ ನನಗೆ ನಂಬಿಕೆ ಬಂತು, ಇಲ್ಲೇ ಓ ಇಷ್ಟೆಲ್ಲ ಇದೇನಾ ಅಂತೇಳಿ. ಆಮೇಲೆ ನಾನು ಕೇಳ್ತಾ ಇದ್ದೆ ತಾಳೆಗರಿ ಪ್ರಶ್ನೆ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ, ಆದರೆ ಯಾವ ಗುರುಗಳು ಸಿಕ್ಕಿರಲಿಲ್ಲ ನನಗೆ ಇಂಥವ್ರು. ಇವಾಗ ಅಲ್ಲಿ ಬಂದಮೇಲೆ ನನಗೆಲ್ಲ ಇಲ್ಲಿಂದ ಚೆನ್ನಾಗೇನ ಆಗಿದೆ.
ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡ್ತಾರೆ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ಸರ್ಪದೋಷ ನಿವಾರಣೆಗೆ ಸರ್ಪ ಸಂಸ್ಕಾರಗಳನ್ನು ಮಾಡಿಸಿ, ಹೋಮಗಳನ್ನು ಮಾಡಿಸಿ ಎಲ್ಲ ಮಾಡಿಸ್ತಾರೆ. ಬಟ್ ಅಲ್ಲಿ 15,000, 20,000, 30,000 ಗಟ್ಟಲೆ ಖರ್ಚಾಗ್ತಾ ಉಂಟು. ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಸರ್ಪಕಟ್ಟು ನಿವಾರಣೆ ಅನ್ನುವಂಥದ್ದು ವಿಶೇಷ. 150 ರೂಪಾಯಿ ಒಂದು ಸರ್ಪ, ಒಂದು ಬೆಳ್ಳಿ ನಾಗನನ್ನು ತಂದರೆ ಸಾಕು, ಆ ಸರ್ಪಕಟ್ಟನ್ನು ನಿವಾರಣೆ ಮಾಡಿಕೊಡೋಂಥದ್ದು 3 ವಾರ, 1 ವಾರ ಅಥವಾ 5 ವಾರದೊಳಗಾಗಿ ಸರ್ಪದೋಷ ಬಗೆಹರುತ್ತೆ. 1001 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಹಾಗಾಗಿ ಯಾರೇ ಈ ಸ್ಕಿನ್ ಪ್ರಾಬ್ಲಮ್ಮು ಮತ್ತು ಈ ಸರ್ಪದೋಷಕ್ಕೆ ಸಂಬಂಧಪಟ್ಟವ್ರು ಯಾರೇ ಇದ್ದರೂ ಬರಲಿ, ನಮ್ಮ ಕ್ಷೇತ್ರ ಅವ್ರಿಗೆ ಸಂಪೂರ್ಣವಾಗಿ ಅನುಕೂಲ ಮಾಡಿಕೊಡುತ್ತೆ. ಒಳ್ಳೆಯದಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.